Hi ಎಲ್ಲರಿಗೂ ನಮಸ್ಕಾರ. Surekha cook Kannada ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಾಳೆಹಣ್ಣಿನ ಚಿಪ್ಸ್ ರೆಸಿಪಿ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಅದಕ್ಕಾಗಿ ಎರಡು ಬಾಳೆಹಣ್ಣು ತೆಗೆದುಕೊಂಡು ಬಾಳೆಹಣ್ಣಿನ ಕೊನೆಯಲ್ಲಿ ಕಟ್ ಮಾಡಿಕೊಳ್ಳಿ. ಹಾಗೆ ಚೆನ್ನಾಗಿ ಕಟ್ ಮಾಡಿದ ನಂತರ ಅದನ್ನು ಸಿಪ್ಪೆ ಸುಲಿದುಕೊಳ್ಳಿ. ಸಿಪ್ಪೆ ಸುಲಿದ ನಂತರ ಬಾಳೆಹಣ್ಣು ಚೆನ್ನಾಗಿ ಆಗುತ್ತದೆ. ಹಾಗೆ ಚೆನ್ನಾಗಿ ಆಗಿದ ನಂತರ ಬಾಳೆಹಣ್ಣನ್ನು ಚಿಪ್ಸ್ ತುರಿಯುವ ಮಣೆಯನ್ನು ತೆಗೆದುಕೊಂಡು ಅದರಿಂದ ಚೆನ್ನಾಗಿ ಚಿಪ್ಸನ್ನು ಮಾಡಿಕೊಳ್ಳಿ. ನೋಡಿ, ಈಗ ನಮ್ಮ ಚಿಪ್ಸ್ ಇಷ್ಟು ರೆಡಿಯಾಗಿವೆ. ಈಗ ಚೆನ್ನಾಗಿ ಸ್ವಲ್ಪ ಕಾಯಲು ಎಣ್ಣೆ ಇಟ್ಟುಕೊಂಡು ಎಣ್ಣೆಯಲ್ಲಿ ನಾವು ಮಾಡಿದ ಎಲ್ಲ ಚಿಪ್ಸನ್ನು ಸ್ವಲ್ಪ ಸ್ವಲ್ಪನೇ ಹಾಕುತ್ತಾ ಚೆನ್ನಾಗಿ ಫ್ರೈ ಮಾಡಿಕೊಳ್ಳೋಣ ಬನ್ನಿ. ನೋಡಿ, ನಾವು ಈಗ ಚೆನ್ನಾಗಿ ಫ್ರೈ ಮಾಡಿದ ನಂತರ ಈಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮಿಕ್ಸ್ ಮಾಡಿದ ನಂತರ ಎಲ್ಲ ಸ್ವಲ್ಪ ಬ್ರೌನ್ ಬಣ್ಣ ಬಂದ ನಂತರ ಎಲ್ಲ ಚಿಪ್ಸ್ಗಳನ್ನು ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ಳುತ್ತಿದ್ದೇವೆ ನಾವು. ಎಲ್ಲ ಚಿಪ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಖಾರ, ಉಪ್ಪು, ಸ್ವಲ್ಪ ಮಸಾಲೆಯನ್ನು ಹಾಕಿ ಈಗ ನಮ್ಮ ಚಿಪ್ಸ್.